ಜನರು ಪುಲ್ ಪುಲ್ವಾಮಾ ಅಟ್ಯಾಕ್ ಅನ್ನು ಇನ್ನೂ ಮರ್ತಿಲ್ಲ. ಪುಲ್ವಾಮಾ ಅಟ್ಯಾಕ್ ಪುಲ್ವಾಮಾ ಅಟ್ಯಾಕು ನಿಮ್ಮ ನೇರ ವೈಫಲ್ಯದ ಕಾರಣ ಆಗಿ ಆಗಿತ್ತು. ಅದನ್ನು ಎನ್ಕ್ವೈರಿ ಸದ್ಯಕ್ಕೆ ನೀವು ಮಾಡಿಲ್ಲ. ಅದರಿಂದ ನಮ್ಮ ನಮ್ಮ ದೇಶದ ನಾವು ಯೋಧರನ್ನ ಕಳ್ಕೊಂಡಿವಿ. ಇವಾಗ ನಮ್ಮ ಸಾಮಾನ್ಯ ಜನರ ನಿಮ್ಮ ಆ, ವೈಫಲ್ಯದಿಂದ ನಮ್ಮ ಸಾಮಾನ್ಯ ಜನರನ್ನ ನಾವು ಕಳ್ಕೊಳಕತ್ತೀವಿ. ನೀವು ಅವರು ಉಗ್ರವಾದಿಗಳು ಆ ಕಾಶ್ಮೀರದೊಳಗೆ ಹೆಂಗೆ ನುಸುಳಿ ಬಂದರು, ನಿಮ್ಮದು ಹೆಂಗೆ ವೈಫಲ್ಯ ಆತ, ನೀವು ಅದಕ್ಕೆ ಉತ್ತರನ ಕೊಡಲೇಬೇಕು. ಅಮಿತ್ ಶಾ ಅವರು ಕೊಟ್ಟು ಅದ್ರ ನೈತಿಕ ಹೊಣೆ ಆಯ್ತು, ನೀವು ರಾಜೀನಾಮೆ ಕೊಡಲೇಬೇಕು. ಎಲ್ಲ ರಾಜ್ಯದ ಮತ್ತು ದೇಶದ ಜನತೆಗೆ ನನ್ನ ನಮಸ್ಕಾರ. ನನ್ನ ಹೆಸರು ಆನಂದ್ ದೇವಾಡಿಗ. ನಾನು ಆಮ್ ಆದ್ಮಿ ಪಾರ್ಟಿ ಬಾಗಲಕೋಟ ಜಿಲ್ಲಾಧ್ಯಕ್ಷ. ನನಗೆ ಇವತ್ತು ಆ್ಯಕ್ಚುಲಿ ಭಾಳ ಜ್ವರ ಬಂದದ, ಎದ್ದು ಕುತ್ರೋಕ್ಕೂ ಜ- ಶಕ್ತಿ ಇಲ್ಲ. ಆದರೂ ಕೂಡ ನಾನು ಶಕ್ತಿ ಮೇಲೆ ಬಂದು ಕುಂತೀನಿ. ಯಾಕಂದ್ರೆ ನಿನ್ನೆ ಕಾಶ್ಮೀರದ ಘಟನೆಯನ್ನು ನೋಡಿ ನನ್ನ ಮನಸ್ಸಿಗೆ ಭಾಳ ನೋವಾಗ್ಯದ. ಯಾಕೆ ನೋವಾಗ್ಯದ ಅಂತಂದ್ರೆ ಆ, ಈ ಟೆರರಿಸ್ಟ್ ಅಟ್ಯಾಕ್ ಈ ಕಾಶ್ಮೀರದಾಗೆ ಈ ನಮ್ಮ ಆ, ಕೇಂದ್ರ ಸರ್ಕಾರದ ಅಮಿತ್ ಶಾ ಮತ್ತು ಗೃಹ ಮಂತ್ರಿಗಳಾದ ಅಮಿತ್ ಶಾ ಮತ್ತು ಮೋದಿ ಅವ್ರು ಹೇಳ್ತಾರ, ನಾವು ತ್ರೀ ಸೆವೆಂಟಿ ಸೆವೆನ್ ಅಂತ ತೆಗ್ದೀವಿ, ಬಾ ಟೆರರಿಸ್ಟ್ ಅಟ್ಯಾಕ್ನೆಲ್ಲ ಹಿಮ್ಮೆಟ್ಟಿಸ್ತೀವಿ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಾಕತ್ತೀವಿ. ಹೇಳಿ ಇಂಥ ಘಟನೆಗಳು ಆಗ್ತಾ ಇದಾವ. ಇದಕ್ಕೆ ಹೊಣೆ ಯಾರು ಹೊರ್ತಾರ? ನಾವು ನೀವು ದೇಶದೊಳಗೆ ಒಂದು ಬೆಲೆ ಏರಿಕೆ, ಅನ್ಎಂಪ್ಲಾಯ್ಮೆಂಟ್ ಅಂತ ನೂರಾರು ಸಮಸ್ಯೆಗಳನ್ನು ಕೊಟ್ಟರು ಜನರು ನಿಮಗೆ ಓಟ್ ಯಾಕೆ ಹಾಕತ್ತಾರ ಅಂದ್ರೆ ನೀವು ರಕ್ಷಣೆ ಕೊಡ್ತೀರಿ ಅಂತ. ಆ ರಕ್ಷಣೆ ಕೊಡೋಕ್ಕೂ ನೀವು ವಿಫಲ ಆಗಿರಿ. ಗೃಹ ಮಂತ್ರಿಗಳು ಇದು ನೈತಿಕ ಹೊಣೆಯನ್ನು ಹೊತ್ತು ಅದನ್ನ ರಾಜೀನಾಮೆ ಕೊಡ್ರಿ ನಿಮ್ಗೆ ಆಗಿಲ್ಲ ಅಂತಂದ್ರೆ. ಈ ತರ ನಮ್ಮ ಜನರ ನಂಬಿಕೆ ಮೋಸ ಮಾಡಬೇಡ್ರಿ. ಆ ಟೆರರಿಸ್ಟ್ ಅಟ್ಯಾಕ್ ಅವ್ರನ್ನ ಕ್ವಿಕ್ ಆಗಿ ಆಕ್ಷನ್ ತಗೊಂಡು ಈಗ ಎರಡು ದಿವಸದಲ್ಲಿ ಅವ್ರನ್ನ ಇದು ಮಾಡುವಂತ ನಾನು ಕೇಳ್ಕೊಳ್ತೀನಿ. ಕೇಳ್ಕೊಂಡು ನೀವು ಹೇಳಿದ್ರಿ, ಅಡ್ವರ್ಟೈಸ್ಮೆಂಟ್ ಕೊಡತ್ರಿ, ನಾವು ಬ- ನಾವು ಬಿಜೆಪಿ ಇದ್ರಂತ ಇದ್ರಷ್ಟೇ ನಾವು ಹಿಂದೂಗಳಿಗೆ ರಕ್ಷಣೆ ಕೊಡ್ತೀವಿ, ಅವ್ರಿಗೆ ರಕ್ಷಣೆ ಕೊಡ್ತೀವಿ ಅಂತೆಲ್ಲ, ನಮ್ಮ ದೇಶದ ಜನತೆಗೆ ರಕ್ಷಣೆ ಕೊಡ್ತೀವಿ ಅಂತ ಹೇಳಕತ್ತೀರಿ. ಹಂಗಿದ್ರೆ ಇದು ಕಾಶ್ಮೀರದ ಒಳಗೆ ಅವ್ರು ಹೆಂಗೆ ಹೋಗಿ ಅವ್ರು ಒಳಗೆಲ್ಲ ಹೆಂಗೆ ಹೋಗಿದ್ರು? ಅದಕ್ಕೆ ನಿ- ಅದು ಅದು ನಿಮ್ಮ ವೈಫಲ್ಯ ಅಂತ ಮತ್ತೇನು? ನೀವು ಈ ಥರ ಆಗದಿದ್ರೆ ಅದನ್ನ ನೀವು ರಾಜೀನಾಮೆ ಕೊಟ್ಟು ನೀವು ಸರ್ಕಾರ ನಡ್ಸಕ್ಕೆ ನಮ್ಗೆ ಆಗೋದಿಲ್ಲ ಅಂತ ಹೇಳ್ಬಿಡ್ರಿ. ಇಂತಹ ನಮ್ಮ ಜನರ ನಂಬಿಕೆಗೆ ಮೋಸ ಮಾಡಕ್ ಹೋಗ್ಬೇಡ್ರಿ.